ಅವರು ಯುವ ಘಟಕ ಅವರು ಸಹ ಇದ್ದಾರೆ.
ಪರಮಪೂಜ್ಯ ಡಾಕ್ಟರ್ ಶ್ರೀ ಶ್ರೀ ಶಿವಕುಮಾರ ಮಹಾಸ್ವಾಮಿಗಳವರ ಪಾದಾರವಿಂದಗಳಿಗೆ ಭಕ್ತಿ ಪ್ರಣಾಮ ಸಲ್ಲಿಸಿ, ಈ ಸಮಾರಂಭಕ್ಕೆ ದಯಮಾಡಿಸಿರುವಂಥ ಬೆಳಗಾವಿ ಜಿಲ್ಲೆಯ ಅಥಣಿ ಮೂಡಲಗಿ ಮಠದ ಮಠಾಧ್ಯಕ್ಷರು, ಗಡಿನಾಡಿನಲ್ಲಿ ಕನ್ನಡದ ಡಿಂಡಿಮವನ್ನು ಬಾರಿಸುವ ಮೂಲಕ ಕನ್ನಡ, ಕನ್ನಡಿಗ, ಕರ್ನಾಟಕದ ಹಿತರಕ್ಷಣೆಗಾಗಿ ತಮ್ಮ ಬದುಕನ್ನು ರೂಪಿಸಿಕೊಂಡಿರುವಂಥ ಪರಂಪರೆಯನ್ನು ದೇಶ ವಿದೇಶಗಳಲ್ಲಿ ಅತ್ಯಂತ ಕ್ರಿಯಾಶೀಲವಾಗಿ ಪ್ರಚುರಪಡಿಸುತ್ತಿರುವಂಥ ಪರಮಪೂಜ್ಯ ಶ್ರೀ ಶ್ರೀ ಪ್ರಭು ಚನ್ನಬಸವ ಮಹಾಸ್ವಾಮಿಗಳವರ ಪಾದಾರವಿಂದಗಳಿಗೆ ಭಕ್ತಿ ಪ್ರಣಾಮಗಳನ್ನು ಸಲ್ಲಿಸಿ, ಕರ್ನಾಟಕ ವಿಜಯ ಸೇನೆಯ ರಾಜ್ಯಾಧ್ಯಕ್ಷರಾದಂಥ ಶ್ರೀ ದೀಪಕ್ ಅವರೇ, ನಮ್ಮೆಲ್ಲರ ಆತ್ಮೀಯರು, ಕೆಂಪೇಗೌಡರ ಸ್ಮಾರಕ ಸಮಿತಿಯ ಅಧ್ಯಕ್ಷರು, ಕ್ರಿಯಾಶೀಲ ನಾಯಕರಾಗಿರುವಂಥ ಶ್ರೀ ಕೃಷ್ಣಮೂರ್ತಿ ಅವರೇ ಮತ್ತು ಈ ಸಮಾರಂಭದಲ್ಲಿ ಭಾಗವಹಿಸುವಂಥ ಎಲ್ಲ ಆತ್ಮೀಯ ಸ್ನೇಹಿತರೆ, ಬಂಧುಗಳೇ, ಅನ್ನ, ಅಕ್ಷರ, ಆಶ್ರಯ ನೀರಿಗೆ ಮತ್ತು ಅವರ ಕುಟುಂಬಗಳಿಗೆ ದಾರಿ ದೀಪವಾಗಿರುವಂಥ ಪರಮಪೂಜ್ಯ ಡಾಕ್ಟರ್ ಶಿವಕುಮಾರ್ ಮಹಾಸ್ವಾಮಿಗಳವರ ಸಾನ್ನಿಧ್ಯದಲ್ಲಿ ನಾವೆಲ್ಲ ಬದುಕಿದ್ದು ಅನ್ನೋದು ನಮ್ಮೆಲ್ಲರಿಗೂ ಪುಣ್ಯ. ಕಾರಣ ಇಷ್ಟೇ, ಪೂಜ್ಯರು ನಡೆದಾಡುವ ದೇವರಾಗಿ, ಅಭಿನವ ಬಸವಣ್ಣನಾಗಿ, ಸರ್ವೋದಯ ತಂತ್ರ ಮಂದಿರದ ಮೂಲಕ ಗ್ರಾಮೀಣ ಪ್ರದೇಶದ ಬಡ ವಿದ್ಯಾರ್ಥಿಗಳಿಗೆ ಆಶ್ರಯದಾತರಾಗಿ ಅವರ ಬದುಕಿಗೆ ಬೆಳಕಾಗಿದ್ದವರು. ಸದಾ.
ಅದರಲ್ಲೂ ನಾವು ಪಾಲ್ಗೊಂಡಿರೋದು ನಮ್ಮ ಭಾಗ್ಯ ಅಂತ ನಾನು ಕೂಡ ಭಾವಿಸ್ತೇನೆ. ಪ್ರದೀಪ್ ಅವರು ಅನೇಕ ಹೋರಾಟಗಳನ್ನು ಮಾಡುವ ಮುಖೇನ ಧರ್ಮವನ್ನು ಉಳಿಸುವ ನಿಟ್ಟಿನಲ್ಲಿ ಈ ಕಾರ್ಯಕ್ರಮವನ್ನು ಆಯೋಜಿಸಿ ಶ್ರೀ ಗುರುಗಳಿಗೆ ವಿದ್ಯಾದಾನ, ಅನ್ನದಾನ, ವಸತಿ, ಆರೋಗ್ಯ ಮತ್ತೆ ಸಂಸ್ಕಾರವನ್ನ ಕಲಿಸಿಕೊಂಡಂತ ಪಂಚಭೂತಗಳ ರೀತಿಯಲ್ಲಿ ಅವರಿಗೆ ಸಂಸ್ಕಾರವನ್ನು ಮನುಷ್ಯರಿಗೆ ಮಾಡಿಕೊಟ್ಟಂತ ಒಬ್ಬ ದೇವಮಾನವ ಮಠಾಧೀಶರು ಅಂದ್ರೆ ತಪ್ಪಾಗ್ಲಾರ್ದು. ಅಂತಹ ನಿಟ್ಟಿನಲ್ಲಿ ಎಲ್ಲ ಧರ್ಮದವರ ಮಕ್ಕಳಿಗೆ ಆಶ್ರಯವನ್ನು ಕೊಟ್ಟು ಇವತ್ತು ಅಲ್ಲಿ ವಿದ್ಯಾಭ್ಯಾಸವನ್ನು ಮಾಡಿದಂತ ಮಕ್ಕಳು ಇವತ್ತು ಈ ರಾಜ್ಯದ ಸತ್ಪ್ರಜೆಗಳಾಗಿ ರಾಜ್ಯಕ್ಕೆ ದೇಶಕ್ಕೆ ಕೊಡುಗೆ ಕೊಡುವಂತ ಹೆಸರನ್ನು ಗಳಿಸಿ ಸಿದ್ಧಗಂಗಾ ಮಠ ಆ ಶಿವನಿಗೆ ಮುಟ್ಟುವಂತ ಹೆಸರನ್ನು ಕೊಟ್ಟಂತ ಊರಂದ್ರೆ ಅದು ಶಿವಗಂಗೆ, ಅದು ಮಹಾಸ್ವಾಮಿಗಳ ಹೆಸರು ಅಂತ ನಾನು ಕೂಡ ಹೇಳೋದಕ್ಕೆ ಭಾವಿಸ್ತೇನೆ. ಎಲ್ರಿಗೂ ಕೆಲವು ಆಸೆ ಇದೆ. ಏನಪ್ಪ ಆಸೆ ಅಂದ್ರೆ, ನಾನು ಮನೆ ಮಾಡಬೇಕು, ರಾಜಕೀಯದಲ್ಲಿ ಏನೋ ಒಂದು ಮಂತ್ರಿ ಆಗ್ಬೇಕು, ಮುಖ್ಯಮಂತ್ರಿ ಆಗ್ಬೇಕು, ಪ್ರಧಾನಿ ಆಗ್ಬೇಕು, ರಾಷ್ಟ್ರಪತಿ ಆಗ್ಬೇಕು ಅನ್ನುವಂತ ನಿಟ್ಟಿನಲ್ಲಿ ಸಾಕಷ್ಟು ಹೋರಾಟಗಳನ್ನು ಮಾಡಿ ಅವರವರ ಕರ್ಮಗಳನ್ನು ಅವರೇ ಬೆಕ್ಕದಷ್ಟು ಮಾಡಿಕೊಂಡು ಅಂತ್ಯವಾದ ಕಾಲದಲ್ಲಿ ನಾವೆಲ್ಲರನ್ನ ಗಮನಿಸಿದ್ದೀವಿ. ಆದರೆ ಮಹರ್ಷಿ ಕುಮಾರಸ್ವಾಮಿಗಳು, ಶ್ರೀ ಶ್ರೀ ಶಿವಕುಮಾರ ಮಹಾಸ್ವಾಮಿಗಳು ಮನುಷ್ಯನಾಗಿ ಹುಟ್ಟಿದ ಮೇಲೆ ಒಂದು ಪ್ರವೃತ್ತಿಯನ್ನು ಕಲ್ತಿರ್ಬೇಕು. ಅಂದ್ರೆ ಯಾರು ಈ ಮಣ್ಣಿನಲ್ಲಿ ಹುಟ್ಟಿದ ಒಬ್ಬ ಮನುಷ್ಯ ಈ ದೇಶಕ್ಕೆ, ಈ ನಾಡಿಗೆ ಯಾರು ವಂಚನೆಯನ್ನ ಮಾಡಲ್ಲ, ಮೋಸವನ್ನು ಮಾಡಲ್ಲ, ಈ ದೇಶಕ್ಕೆ ಕಳಂಕಿತನಾಗಿರಲ್ವೋ ಅವರು ಉತ್ತಮ ಪ್ರಜೆ ಅನ್ನುವಂಥ ನಿಟ್ಟಿನಲ್ಲಿ ಒಂದು ಹೆಸರಿದೆ. ಇವರ ಆದರ್ಶ, ಅವರ ಮಾರ್ಗದರ್ಶನಗಳು ಹೇಗಿತ್ತು ಅಂದ್ರೆ, ನೀವು ಯಾವುದೇ ಹುದ್ದೆ ಕೊಟ್ಟರುವೆ ಅದು ಭಾರತದ ಹೆಸರಿಗಿಂತ ಎತ್ತರವಾದ ಯಾವುದನ್ನ ಇದ್ರೆ ಮನುಷ್ಯ ಎಷ್ಟೇ ಬೆಳೆದರೂ ಅದು ಕಮ್ಮಿನೇ. ಅಂದ್ರೆ ಅವು ಅಧಿಕಾರದಲ್ಲಿ ಬೆಳೆದರೆ ಹಿಮಾಲಯದ ಪರ್ವತದ ಎತ್ತರಕ್ಕೆ ಬೆಳಿಬೇಕು, ಇದ್ದರೆ ಹಿಮಾಲಯದ ಅರಬ್ಬಿ ಸಮುದ್ರದಂತೆ ವಿಶಾಲವಾದ ಮನಸ್ಸನ್ನು ಉಳ್ಳಿರುವಂತ ಮನುಷ್ಯರಾಗಬೇಕು. ಆಗಲೇ ಈ ದೇಶಕ್ಕೆ, ಈ ನಾಡಿಗೆ, ಮನುಕುಲಕ್ಕೆ ಒಂದು ಕೀರ್ತಿ, ಹೆಸರು, ಮಾನವನ ಧರ್ಮದ ಒಂದು ಇತಿಹಾಸ ಉಳಿಸುವ ಒಂದು ಶಕ್ತಿ ಅಂತ ಹೇಳಿ ಸಾರಿದಂತರು ಡಾಕ್ಟರ್ ಶ್ರೀ ಶ್ರೀ ಶಿವಕುಮಾರ ಮಹಾಸ್ವಾಮಿಗಳು. ಅವರು ಇವತ್ತು ನಮ್ಮ ಎಲ್ಲರ ಹೃದಯದಲ್ಲಿದ್ದಾರೆ. ಇವತ್ತು ನಾನು ಶಿವಗಂಗೆಗೆ ಹೋಗ್ಬೇಕಾಗಿತ್ತು, ಸಿದ್ಧಗಂಗೆಗೆ. ಇವತ್ತು ಕಾರಣಾಂತರದಿಂದ ನನ್ನ ಕೆಲಸ ಇತ್ತು. ಕೆಂಪೇಗೌಡರು ಹೇಳಿದ್ರು, ಇಲ್ಲ ಕೆಂಪೇಗೌಡರು ನಾನು ಬರ್ತೀನಿ, ಬಂದು ಇದೊಂದು ಪುಣ್ಯದ ಕೆಲಸ, ಇದು ಯಾರಿಗೂ ಸ್ವಾರ್ಥ ಕೆಲಸ ಅಲ್ಲ, ಸಂಪಾದನೆ ಕೆಲಸ ಅಲ್ಲ. ಇವರು ಮಾಡ್ತಾ ಇರೋದು ಏನಪ್ಪಾ ಅಂದ್ರೆ, ಪ್ರದೀಪ್ ಅವರು ಮತ್ತೆ ಮಹಾಸ್ವಾಮಿಗಳನ್ನ ಕರೆಸಿ, ಈ ತಾಯಂದಿರೆಲ್ಲರನ್ನ ಕರೆಸಿ ರಂಗೋಲಿ ಇಟ್ಟು ಇದೊಂದು ಹಬ್ಬದ ರೀತಿಯಾಗಿ ಈ ಒಂದು ಸ್ಮರಣೆಯನ್ನ ಮಾಡ್ತಾ ಇದ್ದಾರೆ. ನಿಜವಾಗಲೂ ಹೆಮ್ಮೆ. ಅದರಲ್ಲಿ ನಾವು ಪಾಲ್ಗೊಂಡಿದ್ದೆ ನಮಗೆ ಒಂದು ಹೆಮ್ಮೆ ಅಂತ ನಾನು ಕೂಡ ಹೇಳ್ತೀನಿ. ಹಾಗಾಗಿ ಮಹಾಸ್ವಾಮಿಗಳ ಆಶೀರ್ವಾದವನ್ನು ನೀಡಲಿ. ಇನ್ನೊಂದು, ಪ್ರದೀಪ್ ಅವರು ಮತ್ತು ಅವರ ಸಂಗಡಿಗರು ಮತ್ತು ಹೋರಾಟಗಾರರು ಎಲ್ಲರೂ ನಾನು ಅಭಿನಂದಿಸೋದೇನಪ್ಪಾ ಅಂದ್ರೆ, ಪೂಜೆ ಮಾಡೋದು ದೊಡ್ಡದಲ್ಲ, ಅನ್ನದಾಸೋಹಿ ಅಂತ ಹೆಸರನ್ನು ಮಾಡಿದ ಶಿವಕುಮಾರ ಮಹಾಸ್ವಾಮಿಗಳ ಹೆಸರಿನಲ್ಲಿ ಇವತ್ತಿಲ್ಲಿ ಬಂದಂತವ್ರು ಎಲ್ಲರಿಗೂ ಅನ್ನದಾಸೋಹವನ್ನು ಮಾಡಿ, ಇವತ್ತು ಆ ಪುಣ್ಯದ ಸ್ಮರಣೆಯನ್ನ ಮಾಡಿ, ಆ ಭಗವಂತನಿಗೆ ಪ್ರೀತಿ ಪಾತ್ರರಾದ ಒಂದು ಸ್ಮರಣೆ ಮಾಡ್ತಾ ಇದ್ರಲ್ಲ, ಅದು ನಿಜವಾಗಿ ಎಲ್ಲರಿಗೆ ಹೆಮ್ಮೆ ಕೊಡ್ತದೆ ಅಂತ ಹೇಳ್ತಾ ನಿಮ್ಮ ಜೊತೆಯಲ್ಲಿ ನಾನು ಪಾಲ್ಗೊಳ್ತೀನಿ, ನಿಮ್ಮ ಕಾರ್ಯಕ್ರಮದಲ್ಲಿ ಇರ್ತೀನಿ. ಆ ಸ್ವಾಮಿಗಳ ಆಶೀರ್ವಾದ ದಿವ್ಯ ಸಾನ್ನಿಧ್ಯದಲ್ಲಿ ಇನ್ನೂ ಈ ದೇಶಕ್ಕೆ, ಈ ರಾಜ್ಯಕ್ಕೆ ಅವರ ಆದರ್ಶ ಸದಾಕಾಲ ಇರ್ತದೆ, ಸೂರ್ಯಚಂದ್ರಂತೆ ಇರ್ತದೆ. ಹಾಗಂತ ಆ ಭಗವಂತನ ಆಶೀರ್ವಾದ ಕೇಳ್ತಾ ಮತ್ತೆ ಶಿವಕುಮಾರ ಮಹಾಸ್ವಾಮಿಗಳ ಆಶೀರ್ವಾದ ನಮ್ಮೆಲ್ಲರ ಮೇಲೆ ಇರಲಿ ಅಂತ ಹೇಳಿ ನನ್ನ ಮಾತನ್ನು ಮುಗಿಸ್ತೀನಿ. ನಮಸ್ಕಾರ. ಕೃಷ್ಣ.
ವಿದ್ಯಾಭ್ಯಾಸ, ಲಕ್ಷಾಂತರ ಮಕ್ಕಳಿಗೆ ವಿದ್ಯಾಭ್ಯಾಸ, ದಿನ ಕೂಡ ಅನ್ನದಾಸೋಹ ಮಾಡಿದಂತ ಕೆಲಸಗಳನ್ನ ಹೇಳಿದ್ದಾರೆ. ಅದೇ ರೀತಿ ಈ ತರ ಪುಣ್ಯವಾದಂತ ಕೆಲಸ ಪ್ರತಿಯೊಬ್ಬರು ಕೂಡ ನಾವು.
ಎಲ್ಲ ಭಕ್ತರನ್ನ ಉದ್ದೇಶಿಸಿ ಪರಮ ಪೂಜ್ಯರು ಎರಡು ಮಾತುಗಳನ್ನ ಆಡ್ಬೇಕು ವಿನಂತಿಸಿ.
ಆದಿ ಪ್ರಮಥರನ್ನ, ನಾಡಿನ ಎಲ್ಲ ದಾರ್ಶನಿಕರನ್ನ ಸ್ಮರಣೆ. ಇವತ್ತು ನಮ್ಮೆಲ್ಲರ ಪರಮಾರಾಧ್ಯರು, ಕನ್ನಡ ನಾಡು ಕಂಡ ಭಾರತದ ಭಾಗ್ಯ, ಕರುನಾಡಿನ ಕಾರಣಿಕ ಯುಗಪುರುಷರಾಗಿರುವಂತಹ ಸಿದ್ಧಗಂಗೆಯ ಶ್ರೀ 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 ಶಿವಕುಮಾರ ಮಹಾಸ್ವಾಮೀಜಿಯವರ 6ನೇ ಸಂಸ್ಮರಣೋತ್ಸವದಲ್ಲಿ ಇವತ್ತು ನಾವೆಲ್ಲ ಪಾಲ್ಗೊಂಡಿದ್ದೇವೆ. ನಮ್ಮೊಟ್ಟಿಗೆ ಕೃಷ್ಣಪ್ಪನವರು, ಪಾಲ್ನೇತ್ರಣ್ಣವರು, ನಮ್ಮ ಸಂಘಟನೆ ಮುಖ್ಯಸ್ಥರಾಗಿರುವಂತಹ ದೀಪಕ್ರವರು, ಎಲ್ಲ ಹಿರಿಯರಿದ್ದಾರೆ, ಸಂಘಟನೆ ಮುಖ್ಯಸ್ಥರಿದ್ದಾರೆ, ಎಲ್ಲ ತಾಯಂದಿರು, ತಮಗೆಲ್ಲ ಶರಣು ಶರಣಾರ್ಥಿಗಳು. ಆತ್ಮೀಯರೇ, ವ್ಯಕ್ತಿಯಾಗಿ ಹುಟ್ಟಿ ಸಮಾಜವಾಗಿ ಬೆಳೆದು ವ್ಯಕ್ತಿ ಸಮಾಜದ ಜೊತೆಗೆ ರಾಷ್ಟ್ರದ ದೊಡ್ಡ ಧೀಶಕ್ತಿಯಾಗಿ ಬಾಳ್ಬೇಕು ಅನ್ನೋದಕ್ಕೆ ಒಂದು ದಿವ್ಯ ನಿದರ್ಶನ ಶಿವಕುಮಾರ ಮಹಾಸ್ವಾಮೀಜಿಯವರು. ಬುದ್ಧನ ದಯೆ, ಮಹಾವೀರನ ಅಹಿಂಸೆ, ವಿವೇಕಾನಂದರ ರಾಷ್ಟ್ರಪ್ರೇಮ, ಗಾಂಧೀಜಿಯವರ ಸತ್ಯ ನಿಷ್ಠತೆ, ಈ ಎಲ್ಲವನ್ನು ಒಳಗೊಂಡಿರುವಂತಹ ಒಂದು ಸಮಗ್ರ ಕ್ರಾಂತಿಯ ಯುಗ ಪುರುಷ ನಮ್ಮ ಶಿವಕುಮಾರ ಮಹಾಸ್ವಾಮೀಜಿಯವರು. ಕಾಯಕವೇ ಕೈಲಾಸ ಎಂದು 12ನೇ ಶತಮಾನದ ಬಸವಾದಿ ಶಿವಶರಣರು ಹೇಳಿದರೆ, ತಮ್ಮ ಬದುಕಿನುದ್ದಕ್ಕೂ ಕಾಯಕವನ್ನೇ ಧರೆಗವತರಿಸಿಕೊಂಡು ಧರಣಿಯನ್ನ ಕೈಲಾಸ ಮಾಡಿದವರು ಶಿವಕುಮಾರ ಮಹಾಸ್ವಾಮೀಜಿಯವರು. ತನುವಿನಲ್ಲಿ ನಿರ್ಮೋಹ, ಮನದಲ್ಲಿ ನಿರಹಂಭಾವ, ಚಿತ್ತದಲ್ಲಿ ನಿರಪೇಕ್ಷೆ, ವಿಷಯಗಳಲ್ಲಿ ಉದಾಸೀನ, ಭಾವದಲ್ಲಿ ದಿಗಂಬರ, ಪ್ರಸಾದದಲ್ಲಿ ಪರಿಣಾಮ, ತನುವೇ ದಿವ್ಯದ ಸೋಪಾನ ಮಾಡಿಕೊಂಡಿರೋರು ಪೂಜ್ಯ ಮಹಾಸ್ವಾಮೀಜಿಯವರು. ಗೊತ್ತಿರಲಿ ನಮಗೆಲ್ಲ, ನಮ್ಮ ನಮ್ಮ ಮಠಗಳೇ, ಮತಗಳೇ, ಜಾತಿ ಪಂಥಗಳೇ ದೊಡ್ಡದಾಗಿರುವಂತಹ ಧರ್ಮ ಕಾಲಘಟ್ಟದಲ್ಲಿ ಮಾನವತೆಯೇ ದಿವ್ಯ ಧರ್ಮವಾಗಿ ಮಕ್ಕಳನ್ನೇ ದೇವರನ್ನಾಗಿ ಭಾವಿಸಿಕೊಂಡಿರುವಂತಹ ವಿಶ್ವದ ಏಕೈಕ ಸಂತ ಯಾರಾದರೂ ಇದ್ರೆ ಅವರು ಶಿವಕುಮಾರ ಮಹಾಸ್ವಾಮೀಜಿಯವರು ಅಂತ ಹೇಳೋದಕ್ಕೆ ಬಹಳ ಅಭಿಮಾನ ಮತ್ತು ಗೌರವ ನೂರು ಮಡಿ ಆಗ್ತದೆ. ಕನ್ನಡ ನಾಡಿನ ಘನತೆ, ಭಾರತದ ದಿವ್ಯತೆ, ಇವೆಲ್ಲವನ್ನ ಒಳಗೊಂಡಿರುವಂತಹ ಸಮಾನತೆಯ ಕ್ರಾಂತಿ ಪುರುಷ ಪೂಜ್ಯ ಸ್ವಾಮೀಜಿಯವರು. ಆ ಹಿನ್ನೆಲೆಯಲ್ಲಿ ಅವರು ನಮ್ಮನ್ನು ಅಗಲಿ ಹೋಗಿಲ್ಲ, ಅವರು ಇಲ್ಲೇ ಇದ್ದಾರೆ. ಎಲ್ಲಿದ್ದಾರೆ ಅಂದ್ರೆ ನಮ್ಮ ಕಾಯಕದಲ್ಲಿ, ನಮ್ಮ ಕನ್ನಡ ಸೇವೆಯಲ್ಲಿ, ನಮ್ಮ ಭಾರತದ ಸೇವೆಯಲ್ಲಿ, ಬಡವರ, ನೊಂದವರ, ನಿರಾಶ್ರಿತದ ಸೇವೆಯಲ್ಲಿ ಪೂಜ್ಯ ಸ್ವಾಮೀಜಿಯವರಿದ್ದಾರೆ. ಅದಕ್ಕಾಗಿ ಹೇಳ್ತಾರೆ, ನಿಮ್ಮ ನೆನಹಾದಾಗಲಿ ಉದಯ, ನಿಮ್ಮ ಮರಹಾದಾಗಲಿ ಅಸ್ತಮಾನ. ಅವರನ್ನು ನೆನಪು ಮಾಡ್ಕೊಳ್ಳೋದೇ ನಮ್ಮ ನೆನಪು, ಅದು ಉದಯದ ಕಾಲ ಅಂತ. ಆ ಕಾರಣಕ್ಕಾಗಿ ತಾವೆಲ್ಲ ಸಂಸ್ಮರಣೆ ಮಾಡೋದ್ರ ಮೂಲಕ ನೆನಪು ಮಾಡ್ತಾ ನಾವು ಈ ಜೀವನದಲ್ಲಿ ಉಳಿಸ್ಕೊಳ್ಳೋದು ಅಂತಂದ್ರೆ ಕನ್ನಡದ ಕಾಯಕ, ಸಮಾಜದ ಕಾಯಕ, ಬಿದ್ದವರ ಸೇವೆ, ಮಕ್ಕಳ ಅನ್ನ, ಅಕ್ಷರ, ಅರಿವು, ಆರೋಗ್ಯ, ಶಿವಪಂಚಾಯತ ಅಂತ ಕರೀತಾರೆ. ಈ ಸೇವೆಯಲ್ಲಿ ನಾವು ತೊಡಗಿಸಿಕೊಳ್ಳೋದಾದ್ರೆ ಅದೇ ನಿಜವಾದ ಮಾನವತೆಯ ಮಹಾಸೇವೆ ಅಂತ ನಾನು ಭಾವಿಸ್ಕೊಳ್ತೇನೆ. ಆ ಹಿನ್ನೆಲೆಯಲ್ಲಿ ಈ ಸಂಘಟನೆಯ ಮುಖ್ಯಸ್ಥರು, ಈ ಭಾಗದ ಹಿರಿಯರು, ಪ್ರತಿಯೊಬ್ಬ ತಾಯಂದಿರು, ಯುವ ಸಂಘಟನೆಯವರು ನೀವು ಪಾಲ್ಗೊಂಡಿದ್ದೀರಿ. ಇದು ನೂರು ಮಡಿ ಆಗಲಿ, ನಿರಂತರ ಮುನ್ನಡೆಕೊಂಡು ಬರಲಿ. ನಾನು ಹುಟ್ಟಿರೋದು ಈ ಸಮಾಜಕ್ಕಾಗಿ, ಸಮಾಜದಿಂದ ಪಡ್ಕೊಂಡಿದ್ದೀನಿ, ಅದಕ್ಕಾಗಿ ನೀಡಬೇಕನ್ನುವಂತ ದಿವ್ಯ ಗುಣ ಆಗೋದಾದ್ರೆ ಅದೇ ಧರ್ಮ, ಅದೇ ಧರ್ಮದ ಮೂಲ.
ಅದು ಹಂಗಿಡಿ, ಅದು ಹಂಗಿಡಿ, ಹಾಗೆಲ್ಲ ಇಡಿ.
ಹೌದಾ? ಏನಕ್ಕ?
ಎಲ್ಲ ಇವತ್ತು.